ನಿನ್ನೆಯ ದಿವಸ ಬೆಂಗಳೂರು ನಗರನ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಅಪರಾಧ ಪ್ರಕರಣ ದಾಖಲಾಗಿದೆ. ಇದು ಒಬ್ಬ ಹರಿಯಾಣ ಮೂಲದ ವ್ಯಕ್ತಿ ಬೆಂಗಳೂರು ನಗರದಲ್ಲಿ ಬಂದಿದ್ದು, ಈತ ನಿಷೇಧಿತ ಎಡಪಂಥೀಯ ಸಂಘಟನೆಗಳೊಂದಿಗೆ ಸಂಪರ್ಕ ಹೊಂದಿದ್ದು, ಆ ಸಂಘಟನೆಗಳ ಅನೇಕ ರೆಸ್ಟ್ರಿಕ್ಟೆಡ್ ಲಿಟ್ರೇಚರ್ ಏನಿದೆ ಅವುಗಳನ್ನು ಆತ ಹೊಂದಿದ್ದಲ್ಲದೆ, ಈತ ಆ ಸಂಘಟನೆಗಳ ಧ್ಯೇಯೋದ್ದೇಶಗಳಿಗಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಅಂತಕ್ಕಂಥ ಆಧಾರದ ಮೇಲೆ ಆತನನ್ನು ಬಂಧಿಸಿ ಆತನ ಮೇಲೆ ಈಗ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ನ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದ್ದು, 15 ದಿವಸಗಳ ಕಾಲ ಪೊಲೀಸ್ ಅಭಿರಕ್ಷೆಗೆ ಆತನನ್ನು ಪಡೆದುಕೊಳ್ಳಲಾಗಿದೆ. ಮುಂದಿನ ಈ ದಿವಸಗಳಲ್ಲಿ ಆತನ ಕೂಲಂಕುಷ ವಿಚಾರಣೆ ಮತ್ತು ಆತನ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗಿದೆ.
ಬೆಂಗಳೂರಿಗೆ ಯಾವ ಉದ್ದೇಶಕ್ಕೆ ಬಂದಿದ್ದ ಅನ್ನೋ
ಬೆಂಗಳೂರಿಗೆ ಏನಕ್ಕೆ ಬಂದಿದ್ದ, ಎಲ್ಲಿದ್ದ?
ಈತ ಬೆಂಗಳೂರು ವೈಯಕ್ತಿಕ ಖಾಸಗಿ ಕೆಲಸದ ನಿಮಿತ್ತ ಇಲ್ಲಿಗೆ ಬಂದಿದ್ದಾಗಿ ಈಗ ಹೇಳ್ತಾ ಇದ್ದಾನೆ. ಅದನ್ನು ನಾವು ಇನ್ನೂ ಹೆಚ್ಚು ವಿಚಾರಣೆಗೆ ಒಳಪಡಿಸ್ತೀವಿ.
ಎಷ್ಟು ದಿನದಿಂದ ಇದೆ ಸರ್ ಬೆಂಗಳೂರಲ್ಲಿ?
ಒಂದು ಗಣೇಶ.
ಸರ್, ಬೆಂಗಳೂರಲ್ಲಿ ಎಷ್ಟು ದಿನಗಳಿಂದ ಇದ್ದ?
ಕಳೆದ 2-3 ದಿವಸಗಳಿಂದ ಇರ್ಬೋದು ಅಂತ.
ಸರ್, ಬೆಂಗಳೂರಲ್ಲಿ ಏನಾದ್ರು ಚಟುವಟಿಕೆ ಏನಾದ್ರು ಗುಂಪು
ಅದ್ರ ಬಗ್ಗೆ ಈಗೇನು ನಾವು ಪೊಲೀಸ್ ಅಭಿರಕ್ಷೆಯನ್ನು ಪಡೆದಿದ್ದೇವೆ, ಅದರ ಆಧಾರದಲ್ಲಿ ಕೂಲಂಕುಷವಾದಂಥ ವಿಚಾರಣೆ ತನಿಖೆಯನ್ನು ಕೈಗೊಳ್ತೇವೆ. ನಿನ್ನೆಯ ದಿವಸ ಬೆಂಗಳೂರು ನಗರನ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಅಪರಾಧ ಪ್ರಕರಣ ದಾಖಲಾಗಿದೆ. ಇದು ಒಬ್ಬ ಹರಿಯಾಣ ಮೂಲದ ವ್ಯಕ್ತಿ ಬೆಂಗಳೂರು ನಗರದಲ್ಲಿ ಬಂದಿದ್ದು, ಈತ ನಿಷೇಧಿತ ಎಡಪಂಥೀಯ ಸಂಘಟನೆಗಳೊಂದಿಗೆ ಸಂಪರ್ಕ ಹೊಂದಿದ್ದು, ಆ ಸಂಘಟನೆಗಳ ಅನೇಕ ರೆಸ್ಟ್ರಿಕ್ಟೆಡ್ ಲಿಟ್ರೇಚರ್ ಏನಿದೆ ಅವುಗಳನ್ನು ಆತ ಹೊಂದಿದ್ದಲ್ಲದೆ, ಈತ ಆ ಸಂಘಟನೆಗಳ ಧ್ಯೇಯೋದ್ದೇಶಗಳಿಗಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಅಂತಕ್ಕಂಥ ಆಧಾರದ ಮೇಲೆ ಆತನನ್ನು ಬಂಧಿಸಿ ಆತನ ಮೇಲೆ ಈಗ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ನ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದ್ದು, 15 ದಿವಸಗಳ ಕಾಲ ಪೊಲೀಸ್ ಅಭಿರಕ್ಷೆಗೆ ಆತನನ್ನು ಪಡೆದುಕೊಳ್ಳಲಾಗಿದೆ. ಮುಂದಿನ ಈ ದಿವಸಗಳಲ್ಲಿ ಆತನ ಕೂಲಂಕುಷ ವಿಚಾರಣೆ ಮತ್ತು ಆತನ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗಿದೆ.
ಬೆಂಗಳೂರಿಗೆ ಯಾವ ಉದ್ದೇಶಕ್ಕೆ ಬಂದಿದ್ದ ಅನ್ನೋ
ಬೆಂಗಳೂರಿಗೆ ಏನಕ್ಕೆ ಬಂದಿದ್ದ, ಎಲ್ಲಿದ್ದ?
ಈತ ಬೆಂಗಳೂರು ವೈಯಕ್ತಿಕ ಖಾಸಗಿ ಕೆಲಸದ ನಿಮಿತ್ತ ಇಲ್ಲಿಗೆ ಬಂದಿದ್ದಾಗಿ ಈಗ ಹೇಳ್ತಾ ಇದ್ದಾನೆ. ಅದನ್ನು ನಾವು ಇನ್ನೂ ಹೆಚ್ಚು ವಿಚಾರಣೆಗೆ ಒಳಪಡಿಸ್ತೀವಿ.
ಎಷ್ಟು ದಿನದಿಂದ ಇದೆ ಸರ್ ಬೆಂಗಳೂರಲ್ಲಿ?
ಒಂದು ಗಣೇಶ.
ಸರ್, ಬೆಂಗಳೂರಲ್ಲಿ ಎಷ್ಟು ದಿನಗಳಿಂದ ಇದ್ದ?
ಕಳೆದ 2-3 ದಿವಸಗಳಿಂದ ಇರ್ಬೋದು ಅಂತ.
ಸರ್, ಬೆಂಗಳೂರಲ್ಲಿ ಏನಾದ್ರು ಚಟುವಟಿಕೆ ಏನಾದ್ರು ಗುಂಪು.
ಅದ್ರ ಬಗ್ಗೆ ಈಗೇನು ನಾವು ಪೊಲೀಸ್ ಅಭಿರಕ್ಷೆಯನ್ನು ಪಡೆದಿದ್ದೇವೆ, ಅದರ ಆಧಾರದಲ್ಲಿ ಕೂಲಂಕುಷವಾದಂಥ ವಿಚಾರಣೆ ತನಿಖೆಯನ್ನು ಕೈಗೊಳ್ತೇವೆ.